ಅದೇ ಫಸ್ಟ್ ಟೈಮು ನಮಗೂ ಅಳು ಬಂದ್ಬಿಡ್ತು, ಏನಾಗುತ್ತೋ ಎಂತಾಗುತ್ತೋ ಬಸವ ಹಿಂಗೆ ಮಾಡ್ತಾಯ್ತಲ್ಲ ಅಂತ. ಇಲ್ಲಿರೋರು ಸ್ವಾಮಿ ಎಲ್ಲ ಹೇಳಿದ್ರು, ಏನೂ ಆಗಲ್ಲ, ಇವತ್ತು ಅಳ್ತಿದ್ಯಾ ನಾಳೆ ನಿನಗೆ ಇದರಿಂದನೇ ತುಂಬ ಒಳ್ಳೇದಾಗುತ್ತೆ, ನೆಮ್ಮದಿಯಾಗಿರ್ತೀಯ, ಇವತ್ತು ಕಣ್ಣೀರು ಹಾಕ್ತಿದ್ಯಾ ನಾಳೆ ಖುಷಿ ಖುಷಿಯಾಗಿರ್ತೀಯ ಅಂತ ಹೇಳಿದ್ರು. ಹಂಗೆ ಇದ್ದೀನಿ ಸರ್. ಎದ್ದಡಿಕೆ ಕುಡಿಯೋರು ಮನೆ ಒಳಗೆ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದೀವಿ, ಇವರಿಲ್ಲ. ಎಲ್ಲ ಭಗವಂತ ಎಲ್ಲ ಕೊಟ್ಟವನೇ, ಇವರಿಂದ ನೆಮ್ಮದಿ ಇಲ್ಲ.
ಎಲ್ಲರೂ ಬನ್ನಿ ಇಲ್ಲಿ ಬಸವಣ್ಣನ ಆಶೀರ್ವಾದ ತಗೊಂಡು.
ಎಷ್ಟು ಖರ್ಚು ಮಾಡ್ತಾ ಇದ್ರಿ?
ಕುಡಿಯೋಕ್ಕೆ ಡೈಲಿ ಒಂದು ಐನೂರು ರೂಪಾಯಿ ಆಗುತ್ತೆ.
ಡೈಲಿ ಐನೂರು ರೂಪಾಯಿ ಖರ್ಚು ಮಾಡ್ತೀವಿ. ತಿಂಗಳಿಗೆ
ಹಾಂ
ಎಷ್ಟು
ಹದಿನೈದು ಸಾವಿರ ಅಲ್ಲೇ ಆಗ್ಬಿಡ್ತಿತ್ತು.
ಹಾಂ
ದುಡಿತಿದ್ರು ಅಷ್ಟು ಖರ್ಚು ಮಾಡೋರು ಸರ್. ಅವ್ರು ಎಷ್ಟು ದುಡಿತಿದ್ರು ಅಷ್ಟು ಖರ್ಚು ಮಾಡೋರು.
ಹಾಂ ಹಾಂ ಬೆಳಗಿನ ಸಂಜೆವರೆಗೂ ಕುಡ್ಕೊಂಡಿರೋರು.
ಏ ಹಾಂ ಇವಾಗ ಕುಡಿಯೋರು ಮಲ್ಗೋರು, ಬೇಕು ಅಂದರೆ ಎದ್ದೋಗೋರು ಕುಡಿಯೋರು.
ಓ
ನಾವು ಕೇಳಿದ್ರೆ ನಮಗೆ ಬೈಯೋದು, ಹೊಡೆಯೋದೇನಿಲ್ಲ, ಬೈಯೋದು, ಜಗಳ, ಮನೇಲಿ ತುಂಬ ಜಗಳ.
ಬೈಯೋದು.
ಮಕ್ಕಳು ಏನಾದರೂ ಕೇಳಿದ್ರೆ ಆ ಮಕ್ಕಳನ್ನ ಆಸೆ ಐತೆ, ಆದರೆ ಅವ್ರಿಗೆ ಏನಾಗ್ತಿತ್ತು ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ, ಯಾವಾಗಲೂ ಕುಡ್ಕೊಂತಲೇ ಇರೋರು.
ಹಾಂ ಇಲ್ಲಿ ಹೌದು ಸರ್, ಯಾವಾಗಲೂ ಈಗ ನಾಲ್ಕು ದಿವಸ ಬಿಟ್ಟರೆ ನಾಲ್ಕು ದಿವಸದೆಲ್ಲ ಪೂರ ಕುಡಿಯೋರು. ನಮಗಂತೂ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಹಿಂಗೆ ಆಗ್ಬಿಟ್ವಲ್ಲ ನಾವು ಅನ್ನೋದು ಇದಾಗ್ಬಿಟ್ಟಿತ್ತು. ಯಾರೋ ಹೇಳಿದ್ರು, ಕಾಣ್ದಂಗೆ ಕರ್ಕೊಬಂದಿದ್ದು ಇವ್ರನ್ನ ನಾವು ಇಲ್ಲಿಗೆ, ಬಸವಣ್ಣ ಓಡ್ಸಾಡುತ್ತೆ ಹಿಂಗೆ ಅಂತ ಹೇಳಿದ್ರು ಯಾರೋ, ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ. ಇಲ್ಲಿ ಕರ್ಕೊಬಂದ್ಮೇಲೆ ಇವರೇ ಹೇಳಿದ್ರು ಇದೇ ದೇವಸ್ಥಾನ ನಿಲ್ಲಿಸಿ ಇಲ್ಲಿ ನೋಡೋಣ ಅಂತ. ಇಲ್ಲಿ ಬಂದಮೇಲೆ ನೆಮ್ಮದಿಯಾಗಿದ್ದೀವಿ ಸರ್. ಇದೇ ನೆಮ್ಮದಿ ಕೊಟ್ಟರೆ ಸಾಕು ತಾಯಿ.
ದಿನಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ರು ಕುಡಿಯೋಕೆ?
ತುಂಬ ಸರ್, ಎಷ್ಟಂತ ಅವರು ಎಷ್ಟು ಮನೇಲಿ ತುಂಬ, ಹೌದು ಮನೇಲಿ ಆದಾಯ ಇದೆ, ತೋಟ ಎಲ್ಲ ಇದೆ, ಅವರು ದುಡಿತಾರೆ, ಅವರು ಟ್ಯಾಕ್ಟ್ರ್ ಎಲ್ಲ ಇದೆ ಎಲ್ಲ ಟ್ಯಾಕ್ಟ್ರಲ್ಲೆಲ್ಲ ದುಡಿತಾರೆ.
ದುಡಿಯೋದೆಲ್ಲ ಅದಕ್ಕೆ
ಅವ್ರು ಎಷ್ಟು ದುಡಿತಾರೆ ಅದೆಲ್ಲ ಎಣ್ಣೆಗೆನೆ
ಕುಡಿತಾರೆ. ಸೊ ಅಣ್ಣ ಈಗ ಚೆನ್ನಾಗಿದ್ದೀರಾ?
ಹೌದು ಸರ್, ಇವಾಗ ಚೆನ್ನಾಗಿದೆ.
ಸರ್. ಇವಾಗ ಇಲ್ಲಿಗೆ ಬಂದಮೇಲೆ ತಬ್ಲಕ್ಕೆಲ್ಲ ಹೋಗಿದ್ದಾರೆ, ತಬ್ಲ ಇದು ಬಾರಿಸ್ತಾರೆ ಇವರು, ಕಲೆ ಇದೆ ಇವ್ರಿಗೆ ತಬ್ಲದ್ದು, ತಬ್ಲ ಎಲ್ಲ ಬಾರಿಸ್ತಾರೆ. ತುಂಬ ದುಡ್ಡಿದೆ, ಈಗಲೂ ಇಟ್ಕೊಂಡಿದ್ದಾರೆ, ಆದರೆ ಅಂಗಡಿ ಕಡೆ ಹೋಗಿಲ್ಲ. ಅವಾಗ ಐವತ್ತು ರೂಪಾಯಿ ಸಿಕ್ಕಿದ್ರು ಅಂಗಡಿ, ಹಾಂ ಎಣ್ಣೆ ಅಂಗಡಿ ಇಲ್ಲ, ನನಗೆ ಅಂಗಡಿ ಹತ್ರ ಹೋಗಿ ದುಡ್ಡು ಹಾಕು ಅಂತ ನನ್ನನ್ನು ಕೇಳೋರು.
ಎಣ್ಣೆ ಅಂಗಡಿಗೆ. ಓಕೆ.
ತುಂಬ ಜಗಳ ಆಡಿದೀವಿ ಸರ್. ಇಲ್ಲಿ ಬಂದಮೇಲೆ ನಿಜವಾಗ್ಲೂ ತುಂಬ ನೆಮ್ಮದಿಲಿದ್ದೀವಿ. ತುಂಬ ಪ್ರಾಬ್ಲಮ್ ಇತ್ತು ಅಂದರೆ ನಮ್ಮ ಮನೆಯವ್ರು ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು, ಎಲ್ಲಿ ಕರ್ಕೊಂಡೋದ್ರು ಬಿಟ್ಟಿರಲಿಲ್ಲ. ಇಲ್ಲಿ ಯಾರೋ ಹೇಳಿದ್ರು ಇಲ್ಲಿ ಬಂದು ಪೂಜೆ ಮಾಡಿಸಿ ಒಳ್ಳೇದಾಗುತ್ತೆ ಅಂತ. ಇಲ್ಲಿ ಬಂದು ಪೂಜೆ ಮಾಡಿಸಿ ಫಸ್ಟ್ನೇ ವಾರನೇ ಪೂಜೆ ಮಾಡಿಸಿದ್ವಿ. ಅವಾಗ್ಲಿಂದನೇ ಅವರು ಡ್ರಿಂಕ್ಸ್ ಅಂದರೆ ಮುಟ್ಟಲ್ಲ, ಚೆನ್ನಾಗಿದ್ದಾರೆ. ಇವಾಗ ನಾವು ಗಂಡ ಹೆಂಡ್ತಿ ಚೆನ್ನಾಗಿದ್ದೀವಿ ಮನೇಲಿ, ಯಾವುದೇ ರೀತಿ ತೊಂದರೆ ಇಲ್ಲ.
ಡ್ರಿಂಕ್ಸಿಂದ ತುಂಬ ಡಿಸ್ಟರ್ಬ್ ಆಗಿತ್ತು.
ಹಾಂ ಹೌದು, ಹ್ಞೂ ತುಂಬ ಕಡೆ ಎಲ್ಲ ಕರ್ಕೊಂಡೋಗಿದ್ವಿ, ಎಲ್ಲೂ ಏನೂ ಸೊಲ್ಯೂಷನ್ ಸಿಕ್ಕಿರಲಿಲ್ಲ. ಇಲ್ಲಿ ಯಾರೋ ಹೇಳಿದ ಮೇಲೆ ಬಂದ್ವಿ, ಫಸ್ಟ್ನೇ ವಾರನೇ ಪರವಾಗಿಲ್ಲ, ಅವತ್ತಿಂದನೇ ಇಲ್ಲ, ಎಲ್ಲೂ ಹೋಗೋದು ಇಲ್ಲ. ಅವ್ರ ಮನೆ ಆಯಿತು, ಕೆಲಸ ಆಯಿತು, ಅವರು ಅಂತ ಇದ್ದಾರೆ. ತುಂಬ ಒಳ್ಳೇದು ಮಾಡಿದ್ದಾಳೆ ತಾಯಿ.
ಓಕೆ, ಅಂದರೆ ಕುಡಿಯೋದು ಬಿಡಿಸೋದಕ್ಕೆ ತುಂಬ ಖರ್ಚು ಮಾಡಿದ್ದೀರಾ.
ಹೌದು, ಎಲ್ಲ ದೇವಸ್ಥಾನ ಅದು ಇದು ಎಲ್ಲ ತಿರುಗಿದ್ದೀವಿ, ಹಾಸ್ಪಿಟಲೆಲ್ಲ ತಿರುಗಿದ್ದೀವಿ. ಇಲ್ಲಿ ಬಂದಮೇಲೆ ಹುಷಾರಾಗಿದೆ. ಇಲ್ಲಿ ಬಾಳೆಹಣ್ಣಲ್ಲಿ ಪ್ರಸಾದ ಕೊಡ್ತಾರೆ, ಅದು ತೊಗೊಂಡ್ಮೇಲೆ ಚೆನ್ನಾಗಿದೆ.
ಬಂದಮೇಲೆ ಕುಡಿಯೋದು ಬಿಟ್ಟಿದ್ದೀವಿ. ಮೂರು ಸರಿ ಬರಬೇಕು, ಮೂರು ಸರಿ ಬಂದರೆ ಎಲ್ಲ ಒಳ್ಳೇದಾಗುತ್ತೆ. ಬಸವಣ್ಣ ಬರುತ್ತೆ, ಬಸವಣ್ಣನ ಆಶೀರ್ವಾದ ತಗೊಂಡು ಬಾಳೆಹಣ್ಣು ಕೊಡ್ತಾರೆ, ಬಾಳೆಹಣ್ಣು ತಿಂದ್ಬಿಟ್ಟು ಇದು ಮಾಡಿದ್ರೆ ಬಿಡ್ತಾರೆ.
ಮೊದಲು ಹೆಂಗೆ
ಸರ್ ತುಂಬ ತುಂಬ ಅಂದರೆ ತುಂಬ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅನ್ನೋ ಆಸೆನೇ ಇರಲಿಲ್ಲ ಸರ್. ಜಗಳ, ತುಂಬ ಜಗಳ ಮನೆಯಲ್ಲಿ, ಆ ಥರ ಇದ್ದರು. ಇಲ್ಲಿ ದೇವಸ್ಥಾನ ಬಂದು ಹೋದ್ಮೇಲೆ ನಾವು ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ. ಹೌದು ಸರ್, ದಾವಣಗೆರೆ ಎಲ್ಲ ಹೋಗಿದ್ದೀವಿ ನಾವು. ದಾವಣಗೆರೆಗೆಲ್ಲ ಹೋಗಿ ಕರ್ಕೊಂಡೋಗಿ ಎಲ್ಲೋದ್ರೂ ಬಿಟ್ಟಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದೀವಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ. ಹೌದು ಹೌದು ಸರ್, ತುಂಬ.
ಪವಾಡನೇ ನಡೆದಿದೆ. ಗುರುಗಳು ನೋಡಿದ್ರ ಏನಂದ್ರು
ಹಾಂ, ಏನಿಲ್ಲ, ಅವ್ರನ್ನ ನೋಡಿದ್ರೆ ಒಂಥರ ಸಮಾಧಾನ ಮನಸ್ಸಿಗೆ.
ಓಕೆ, ಅವಾಗ ಬರ್ತಿರ್ತಾರೆ.
ಹ್ಞೂ, ಇದು ಕಲೆ ಮೂರನೇ ಸಲ ಸರ್, ನಾವು ಮೂರನೇ ಸಲ ಬಂದಿದ್ದೀವಿ. ಏನು ಕೇಳ್ಕೊಂಡ್ರು ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ ಬಂದಮೇಲೆ ಇಲ್ಲಿಗೆ. ಹೌದು,
ಧನ್ಯವಾದ.
Thank you.
ಈಗ ಕುಡಿಯೋದು
ಇಲ್ಲಿ ಫಸ್ಟ್ ಇವ್ರ ಹತ್ರ ಕೇಳಿದ್ವಿ ನಾವು, ಏನೇನು ಪ್ರಾಬ್ಲಮ್ ಐತೆ ಅಂತ ಅವ್ರು ಹೇಳಿದ್ರು. ಬಸವನ ಪಾದ ಹಿಡಿಬೇಕು ಅಂತ ಹೇಳಿದ್ರು. ಬಸವನ ಪಾದ ಹಿಡಿಬೇಕು ಅಂತ ಅಲ್ಲಿ ಹೊರಗಡೆ ಬಸವ ಅವ್ರು ಬರ್ತಾರೆ, ಅವರು ಅವ್ರಿಗೆ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಹೇಳ್ಕೋಬೇಕು ಬಸವ ಅವ್ರಿಗೆ. ಆಮೇಲೆ ಅವ್ರ ಪಾದ ಹಿಡಿದ್ರೆ ಬಿಡ್ತೀನಿ ಅಂತ ಹೇಳೋರು ಪಾದ ಹಿಡಿದ್ರೆ ಅವ್ರು ಆಶೀರ್ವಾದ ಮಾಡ್ತಾರೆ. ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಓಡ್ಸಾಡಿದ್ರು. ಸೆಕೆಂಡ್ ಟೈಮ್ ಬಂದಾಗ ನಾನು ಬಿಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಅವ್ರಿಗೆ ಆಶೀರ್ವಾದ ಥರ ಮುದ್ದು ಮಾಡಿ ಆಶೀರ್ವಾದ ಮಾಡಿ ಬಾಳೆಹಣ್ಣು ಕೊಟ್ಟರು. ಎರಡನೇ ಸಲ ಓಡ್ಸಾಡಲಿಲ್ಲ.
ಮೊದಲನೇ ಸಲ ಬಂದಾಗ ಬಸವ ಏನ್ ಮಾಡಿದ್ರು?
ಮೊದಲನೇ ಸರಿ ಬಂದಾಗ ಬಸವ ನಮಗೆ ಓಡಾಡಿಸ್ಕೊಂಡು ತಿವಿತು ಜಾಸ್ತಿ. ನಾವು ಬಿಡೋಕ್ಕಿಲ್ಲ ಅನ್ನೋ ಗಂಟ ಅದು ನಮ್ಮನ್ನು ತಿವಿಯೋದು ಬಿಡ್ನಿಲ್ಲ, ಓಡ್ಸಾಡ್ತು. ನೆಕ್ಸ್ಟು ಇನ್ನೊಂದು ಸರಿ ಬಂದಾಗ, ಎರಡನೇ ಸರಿ ಬಂದಾಗ ನಮ್ಮನ್ನು ಬಿಟ್ಟಿದ್ದೀವಿ ಕಣಪ್ಪ ಇವಾಗ ಅಂದೇಟ್ಗೆ ಮುದ್ದು ಮಾಡಿ ನಮ್ಮನ್ನು ಆಶೀರ್ವಾದ ಮಾಡ್ತು. ಫಸ್ಟ್ ಟೈಮು ಆಟಾಡಿಸ್ತು ಜಾಸ್ತಿ. ಮೊದಲನೇ ಸರಿನೇ ಒಂದು ಸರಿ ಇದಾಯಿತು, ಮನವರಿಕೆ ಆಯಿತು.
ಓಕೆ, ಏನು ಹೇಳ್ತಿದ್ರಿ ಈಗ?
ಇದು wrightnews.